ಹಾಯ್ ಎಲ್ಲರಿಗೂ ಕೈಚೀಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಅದೆಷ್ಟೋ ನಟ ನಟಿಯರನ್ನು ಎಲ್ಲ ಭಾಷೆಗಳಲ್ಲಿ ನೋಡಿದ್ದೇವೆ. ಆದರೆ ನಮ್ಮ ಕನ್ನಡದ ಹೆಮ್ಮೆಯ ಪುತ್ರ ಪುನೀತ್ ಅವರ ಹಾಗೆ ಎಲ್ಲೂ ಕೂಡ ನೋಡಲು ಸಾಧ್ಯವಿಲ್ಲ. ಅವರು ಸಿನಿಮಾದ ಹೊರತಾಗಿಯೂ ನೈಜ ಬದುಕಿನಲ್ಲೂ ಕೂಡ ಹೀರೋನೇ. ಜನಸಾಮಾನ್ಯರ ಮನಸ್ಸಿಗೆ ಹತ್ತಿರವಾದ ಈ ನಟ ಈಗಲೂ ಕನ್ನಡಿಗರಲ್ಲದೆ ಹೊರ ದೇಶಗಳಲ್ಲೂ ಅಭಿಮಾನಿಗಳ ಹೃದಯದಲ್ಲಿ ಬದುಕಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುವ ಕೆಲವು ವಿಡಿಯೋಗಳು ಅವರ ಸರಳ ಬದುಕು, ಆತ್ಮೀಯತೆ, ಅವರು ಮಾಡಿರುವ ಸಹಾಯಗಳನ್ನು ತೋರಿಸುತ್ತದೆ. ಇವನ್ನೆಲ್ಲ ನೋಡುವಾಗ ಅಪ್ಪು ನಮ್ಮೊಂದಿಗೆ ಇದ್ದಾರೆ ಅನ್ನಿಸುತ್ತದೆ. ಹಾಗೆ ಅವರು ಇಲ್ಲ ಎಂಬುದನ್ನು ಒಪ್ಪಿಕೊಳ್ಳಲಾಗದು. ಅವರ ಸಮಾಧಿಯ ಬಳಿ ಹೋದಾಗೆಲ್ಲ ಅವರ ಫೋಟೋದಲ್ಲಿ ನಗು ನೋಡಿ ಕಣ್ಣು ಒದ್ದೆಯಾಗುತ್ತದೆ. ದೇವರ ಸ್ವರೂಪದ ನೀವು ನಮ್ಮಿಂದ ಏಕೆ ದೂರವಾದಿರಿ ಎನ್ನುವ ಮನಸ್ಸು ಒಳಗೊಳಗೆ ಅಳಲು ಶುರು ಮಾಡುತ್ತದೆ. ಒಬ್ಬ ನಾಯಕನಾಗಿ, ಒಂದೊಳ್ಳೆ ನೃತ್ಯಗಾರನಾಗಿ ಸ್ಟಂಟ್ಗಳನ್ನು ಮಾಡುತ್ತಾ ಹೀರೋ ಅಂದರೆ ಹೀಗಿರಬೇಕು ಅನಿಸುತ್ತದೆ ಸಿನಿಮಾ ನೋಡುಗರಿಗೆ. ಅಪ್ಪು ಸಿನಿಮಾದಲ್ಲಿ ಎಂಟ್ರಿ ಸೀನ್ನಲ್ಲಿ ಜಂಪ್ ಮಾಡಿದ ರೀತಿಯಂತೂ ರಜನಿ ಸಾರ್ ಹಾಡಿ ಹೊಗಳಿದ್ದಾರೆ. ಇವರ ಅಗಲುವಿಕೆ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವೇ ಸರಿ. ಅವರು ತನ್ನ ಅಭಿಮಾನಿಗಳಿಗೆ ಹಾಗೂ ಚಿತ್ರರಂಗದ ಉಳಿವಿಗಾಗಿ ಸಿನಿಮಾಗಳನ್ನು ತಯಾರಿ ಮಾಡುತ್ತಿದ್ದರು ಅನ್ಕೋಬೋದು. ಅಲ್ಲದೆ ಎಲ್ಲ ಕುಟುಂಬ ಸಮೇತರಾಗಿ ನೋಡುವ ಸಿನಿಮಾ ಅವರದ್ದಾಗಿತ್ತು. ಅವರ ಬಗ್ಗೆ ಎಷ್ಟು ಹೇಳಿದರೂ ಪುಟಗಟ್ಟಲೆ ಆಗಬಹುದು. ಚಿತ್ರರಂಗ ಹಾಗೆ ಕರ್ನಾಟಕದ ಬೆಲೆ ಬಾಳುವ ರತ್ನವನ್ನು ಕಳೆದುಕೊಂಡಿದ್ದೇವೆ. Miss you Appu sir.